ನೋಡಿ, ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿದ್ದೀವಿ. ಇದರಲ್ಲಿ ಯಾವುದೇ ರಾಜಕೀಯ ತೀರ್ಮಾನ ಅಲ್ಲ, ಇದು ವೈಯಕ್ತಿಕ ಭಾವನೆಗಳ ವಿಚಾರ. ನಾನೇನಂತೇಳಿ ಹೇಳಿದೆ, ಹಿಂದೂ ಸಂಪ್ರದಾಯನ ಒಪ್ಪಿ ತಾಯಿ ಚಾಮುಂಡೇಶ್ವರಿ ಮೇಲೆ ಭಕ್ತಿಯನ್ನಿಟ್ಟು ದಸರಾ ಉದ್ಘಾಟನೆಯನ್ನು ಮಾಡ್ತೀನಿ ಅಂತೇಳಿ ಹೇಳಿ ಅವರು ಒಪ್ಪೋದಾದರೆ ಅದಕ್ಕಿಂತ ಸಂತೋಷ ಪಡೋ ವಿಚಾರ ಬೇರೆ ಯಾವುದಿದೆ?
ಅವರು ಹೇಳಿದ್ದಾರೆ, ಈಗ ತಾಯಿನೇ ನನ್ನನ್ನು ಕರೆಸ್ಕೊತಾ ಇದ್ದಾರೆ ಅಂತ ಹೇಳಿ.
ಹಂಗಾದ್ಮೇಲೆ ಇದ್ರ ವಿಚಾರನೇ ಬರೋದಿಲ್ಲ. ನಾವು ಯಾರನ್ನು ವಿರೋಧ ಮಾಡೋದಕ್ಕೆ ಪ್ರಶ್ನೆನೇ ಇಲ್ಲ. ಅವರು ಹಿಂದೂ ದೇವತೆ ತಾಯಿ ಚಾಮುಂಡೇಶ್ವರಿಯನ್ನು ಒಪ್ಪಿ ದಸರಾ ಉತ್ಸವ ಅನ್ನೋಂಥದ್ದು ನಾವು ಭಾಳ ವಿಜೃಂಭಣೆಯಿಂದ ಹಿಂದೂ ಧರ್ಮ ನಡೆಸೋಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ್ತೀವಿ ಅಂತೇಳಿ ಹೇಳಿದ್ರೆ ನಮಗೇನು ಸಮಸ್ಯೆ? ಯಾವುದೇ ಸಮಸ್ಯೆ ಇಲ್ಲ.
ಮಸೀದಿಗೆ ಅಲ್ಲಾನೇ ಕರ್ಸ್ಕೊಂಡಿಲ್ಲ, ಚಾಮುಂಡಿ ಕರ್ಸ್ಕೊಂಡಲ್ಲ ಅಂತ.
ನೋಡಿ, ಒಬ್ಬೊಬ್ಬರು ಮಾತನಾಡೋ ರೀತಿ ಒಂದೊಂದು, ಬೇರೆಯವ್ರು ಯಾರೋ ಹೇಳಿದ್ರು ಅನ್ನೋದಕ್ಕೆ ನಾನು ಅವ್ರ ವಕ್ತಾರ ಆಗಲಿಕ್ಕೆ ತಯಾರಿಲ್ಲ. ತಾಯಿ ಚಾಮುಂಡೇಶ್ವರಿಯನ್ನು ಒಪ್ಪಿ ಹೋಗಿ ಶ್ರದ್ಧೆಯಿಂದ ದಸರಾವನ್ನು ಉದ್ಘಾಟನೆ ಮಾಡಿಕೊಡೋದಿದ್ರೆ ಅದನ್ನು ಬೇಡ ಬೇಕು ಅಂತ ಹೇಳೋದಕ್ಕೆ ಪ್ರೀತಮ್ ಗೌಡ ಯಾರು? ಇಷ್ಟೇ ಪ್ರಶ್ನೆ. ಆದರೂ ಇದು ಉತ್ತರ ಇರೋಂಥದ್ದು ಒಂದೇನೇ, ಅವರು ನಮ್ಮ ನಂಬಿಕೆಯ ಮೇಲೆ ವಿಶ್ವಾಸವನ್ನಿಟ್ಟು, ಗೌರವವನ್ನಿಟ್ಟು, ಹಿಂದೂ ಧರ್ಮದ ಮೇಲೆ ಪ್ರೀತಿಯನ್ನಿಟ್ಟು ಹೋಗಿ ಉದ್ಘಾಟನೆ ಮಾಡಿಕೊಡ್ತೀವಿ ಅಂತೇಳಿ ಹೇಳಿದ್ರೆ ಸಮಾಜದಲ್ಲಿ ಇದಕ್ಕಿಂತ ಒಳ್ಳೆ ಮೆಸೇಜ್ ಏನಿದೆ? ಮುಂದಿನ ದಿನಗಳಲ್ಲಿ ಇದೇ ರೀತಿ ಬೇರೆ ಧರ್ಮದಲ್ಲೂ ಕೂಡ ಹೆಣ್ಮಕ್ಳಿಗೆ ಶಕ್ತಿಯನ್ನು ಕೊಡಲಿ ಅಂತೇಳಿ ಹೇಳಿ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ, ತಾಯಿ ಹಾಸನಾಂಬೆಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.